ಜಿಲ್ಲೆಯಲ್ಲಿ ಇವತ್ತ ಬೋವಿ ವಡ್ಡಾರ ಪಂಚಪೀಠ ಅಂತೇಳಿ ಮಾಡಿರ್ತಕ್ಕಂಥ ಸಮಾವೇಶ ಇವತ್ತು 13ನೇ ತಾರೀಕು ನಾವು ಇಲ್ಲಿ ರಾಜ್ಯ ಸಮಾವೇಶ ಧಾರವಾಡ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ.
ಸಿದ್ದರಾಮೇಶ್ವರು ಏನು 17ನೇ ಇಸ್ವಿಯಿಂದ ಏನು ಸ್ಥಾಪನೆ ಆಯಿತು ನಿಗಮ, ಅದರಲ್ಲಿ ಅವರು ಈ ಎಂಟರ್ಪ್ರೈಸಸ್ ಅಂತೇಳಿ ಬೋಗಸ್ ಬಿಲ್ಗಳು ಮಾಡಿ 98 ಕೋಟಿಗಟ್ಟಲೆ ನುಂಗಿದ್ದಾರೆ.
ನಮಸ್ಕಾರ ವೀಕ್ಷಕರೇ, SNTV Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಮ್ಗುಡಿ. ಧಾರವಾಡ ನಗರದಲ್ಲಿಂದು ಭೋವಿ ವಡ್ಡರ ಸಮಾಜದ ರಾಜ್ಯ ಉಪಾಧ್ಯಕ್ಷರಾದಂತಹ ಮಂಜುನಾಥ್ ಹಿರೇಮನಿ ಅವರು ಶ್ರೀ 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 ಜಗತ್ ಭೋವಿ ಪಂಚ ಪೀಠ ವತಿಯಿಂದ ನಾಳೆ ಅಂದರೆ ಮಾರ್ಚ್ 13ರಂದು ಜರುಗಲಿರುವ ಬೃಹತ್ ರಾಜ್ಯ ಸಮಾವೇಶ ಕುರಿತು ಸುದ್ದಿಗೋಷ್ಠಿಯನ್ನು ಕರೆದಿದ್ದರು. ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಜಗತ್ ಭೋವಿ ಪಂಚಪೀಠ ಪೀಠಾಧ್ಯಕ್ಷರಾದಂತಹ ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ರಂಗನಾಥ್ ಸ್ವಾಮೀಜಿ ಅವರು ಹಿರಿಯರ, ಕಿರಿಯರ ಮತ್ತು ರಾಜ್ಯ ಎಲ್ಲಾ ಭೋವಿ ಜನಾಂಗದವರ ಅಭಿವೃದ್ಧಿಯ ಚಿಂತನೆಯನ್ನು ಮುಂದಿಟ್ಟುಕೊಂಡು ನಾಳೆ 13ರಂದು ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ, ಮಾನ್ಯ ಸಚಿವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ ಇವರ ನೇತೃತ್ವದಲ್ಲಿ ಶ್ರೀ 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 ಜಗತ್ ಭೋವಿ ಪಂಚಪೀಠ ವತಿಯಿಂದ ಧಾರವಾಡ ವಿದ್ಯಾವರ್ಧಕ ಸಂಘದಲ್ಲಿ ಬೃಹತ್ ರಾಜ್ಯ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶಕ್ಕೆ ಎಲ್ಲ ಭೋವಿ ವಡ್ಡರ ಸಮಾಜದ ಜನತೆ ಭಾಗವಹಿಸಿ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕರೆ ಕೊಟ್ಟರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದಂತಹ ಮಂಜುನಾಥ್ ಹಿರೇಮಣಿ, ಧಾರವಾಡ ಜಿಲ್ಲಾ ಉಪಾಧ್ಯಕ್ಷರಾದಂತಹ ಮಂಜುನಾಥ್ ಹಳಿಯಾಳ್, ತಾಲೂಕು ಅಧ್ಯಕ್ಷರಾದಂತಹ ಗಣಪತಿ ಮೊರಬ್, ನರಸಪ್ಪ ಹನುಮಂತಪ್ಪ ಬದಾಮಿ, ಬಸವರಾಜ್ ಮುತ್ತಳ್ಳಿ, ಕಳಸಪ್ಪ ಹಿರೇಮಣಿ, ಮಲ್ಲೇಶ್ ಮುನವಳ್ಳಿ, ಭೀಮೇಶ್ ನೇಮಿಕಲ್, ತಿಪ್ಪಣ್ಣ ಹಿರೇಮನಿ, ಅಶೋಕ್ ಹನುಮಂತ್, ದುರ್ಗಪ್ಪ ವಡ್ಡರ್, ರಾಘವೇಂದ್ರ ದೊಡ್ಡಮನಿ, ಯಲ್ಲಪ್ಪ ವಡ್ಡರ್, ಹರೀಶ್ ಡಿ ವಡ್ಡರ್ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು. ಇನ್ನು ನಾಳೆ ನಡೆಯುತ್ತಿರುವಂತಹ ಬೃಹತ್ ರಾಜ್ಯ ಸಮಾವೇಶದಲ್ಲಿ ಮುಖ್ಯ ಅತಿಥಿಯಾಗಿ ಮಾನ್ಯ ಕೇಂದ್ರ ಸಚಿವರು, ಭಾರತ ಸರ್ಕಾರ, ನವದೆಹಲಿ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಯವರು, ಅಧ್ಯಕ್ಷತೆಯನ್ನ ಸನ್ಮಾನ್ಯ ಶ್ರೀ ಸಂತೋಷ್ ಎಸ್ ಲಾಡ್, ಮಾನ್ಯ ಕಾರ್ಮಿಕ ಸಚಿವರು ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು. ಇನ್ನು ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ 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 ಡಾಕ್ಟರ್ ರಂಗನಾಥ್ ಸ್ವಾಮೀಜಿಯವರು, ಪಾವನ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಶ್ರೀ ನರಸಿಂಹ ಸ್ವಾಮೀಜಿ ಹಾಗೂ ಪರಮಪೂಜ್ಯ ಶ್ರೀ ಶ್ರೀ ಕವಿ ಸ್ವಾಮೀಜಿ, ಪರಮಪೂಜ್ಯ ಶ್ರೀ ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿ, ಪರಮಪೂಜ್ಯ ಶ್ರೀ ಶ್ರೀ ಯೋಗಾನಂದ ಸ್ವಾಮೀಜಿ, ಪರಮಪೂಜ್ಯ ಶ್ರೀ ಶ್ರೀ ರುದ್ರಮುನಿ ಋಷಿ ಮಹಾಸ್ವಾಮೀಜಿ, ಪರಮಪೂಜ್ಯ ಶ್ರೀ ಶ್ರೀ ಬಸವರಾಜ್ ದೇವರು ಇವರೆಲ್ಲರೂ ನಾಳೆ ನಡೆಯುತ್ತಿರುವಂತಹ ಭೋವಿ ವಡ್ಡರ್ ಬೃಹತ್ ರಾಜ್ಯ ಸಮಾವೇಶ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ಕಾರ್ಯಕ್ರಮ ಇದು ಎಲ್ಲ ನಮ್ಮ ಪೀಠ ಒಂದು ಉದ್ದೇಶ ಇದು ಮಾಡಿಬಿಟ್ಟು ಇವತ್ತು ಸಮಾಜದ ಅಭಿವೃದ್ಧಿ ಚಿಂತನೆಗೆ ಮುಂದಿಟ್ಕೊಂಡು ಕಾರ್ಯಕ್ರಮ ಧಾರವಾಡ ಜಿಲ್ಲೆಯಲ್ಲಿ ಇವತ್ತ ಬೋವಿ ವಡ್ಡಾರ ಪಂಚಪೀಠ ಅಂತೇಳಿ ಮಾಡಿರ್ತಕ್ಕಂಥ ಸಮಾವೇಶ ಇವತ್ತು 13ನೇ ತಾರೀಕು ನಾವು ಇಲ್ಲಿ ರಾಜ್ಯ ಸಮಾವೇಶ ಧಾರವಾಡ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ವಿದ್ಯಾವರ್ಧಕ ಸಂಘದ ಒಂದು ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದೀವಿ. ಅದಕ್ಕೋಸ್ಕರನೇ ಇವತ್ತ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ ಇವತ್ತ ಹಳ್ಳಿಯಿಂದ ಡೆಲ್ಲಿಯನ್ನು ತಾವು ಮಾಡಿಸಿ ತೋರಿಸ್ತಕ್ಕಂಥ ತಾವು ಮಾಧ್ಯಮ ಮಿತ್ರದವರು. ಅದಕ್ಕೆ ಇವತ್ತ ನಮ್ಮ ಬಡಪಾಯಿ ಸಮಾಜವನ್ನು ಅಭಿವೃದ್ಧಿ ಚಿಂತನದಲ್ಲಿ ತಮಗೂ ಸಹ ಇವತ್ತ ಒಂದು ಏನೇ ಒಂದು ಮೂಲ ಸೌಲಭ್ಯಗಳು ಬಂದರೂ ಸಹ ಇವತ್ತ ಒಂದು ಮಾಧ್ಯಮ ಮುಖಾಂತರ, ಒಂದು ಹೇಳಿಕೆ ಮುಖಾಂತರ, ಒಂದು ಸಮಾಜದ ಮುಖಂಡರುಗಳ ಮುಖಾಂತರ ಇವತ್ತ ನಮ್ಮ ಸಮಾಜಕ್ಕೆ ತಿಳಿಪಡಿಸ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ನಾನು ಕೇಳ್ಕೊಳ್ತೀನಿ ತಿಳಿಪಡಿಸ್ಬೇಕಂತೇಳಿ. ನಮ್ಮ ಹೆಸರು ಡಾಕ್ಟರ್ ರಂಗನಾಥ್ ಸ್ವಾಮೀಜಿ ಅಂತೇಳಿ.
ಯಾವ ಪೀಠ?
ನಮ್ಮದು ಜಗತ್ತ ಬೋಯಿ ಒಡ್ಡಾರ ಗುರುಪೀಠ ಅಂತೇಳಿ ಮಾಡ್ಕೊಂಡಿದೀವಿ. ಆ ಪೀಠದ ಪೀಠಾಧ್ಯಕ್ಷರಾಗಿರ್ತಕ್ಕಂಥವ್ರು ನಾವು.
ಜೀವನಕ್ಕೆ ನಮ್ಮ ಬೋವಿ ಕರ್ನಾಟಕದ ಬೋವಿ ಅಭಿವೃದ್ಧಿ ನಿಗಮ ಅಂತಕ್ಕಂಥದ್ದಾಯಿತು. ಆದರೆ ಇಲ್ಲಿ ನಿಜವಾದ ಬಡವರಿಗೆ ಸೌಲಭ್ಯಗಳನ್ನು ಯಾರೂ ಕೊಟ್ಟಿಲ್ಲ, ಕೊಡೋಕ್ಕಾಗಿಲ್ಲ. ಯಾಕೆಂದರೆ ಇಡೀ ನಮ್ಮ ಸಮಾಜಕ್ಕೆ ಮುಖ್ಯಸ್ಥರಾಗಿರ್ತಕ್ಕಂಥ ಸ್ವಾಮಿಗಳು ಇಮ್ಮಡಿ ಸಿದ್ದರಾಮೇಶ್ವರರು ಏನು 17ನೇ ಇಸ್ವಿಯಿಂದ ಏನು ಸ್ಥಾಪನೆ ಆಯಿತು ನಿಗಮ, ಅದರಲ್ಲಿ ಅವರು ಎಂಟರ್ಪ್ರೈಸಸ್ ಅಂತೇಳಿ ಬೋಗಸ್ ಬಿಲ್ಗಳನ್ನು ಮಾಡಿ 98 ಕೋಟಿಗಟ್ಟಲೆ ನುಂಗಿದ್ದಾರೆ. ಅವ್ರ ಮೇಲೆ COD ತನಿಖೆ ಆಗಿ FIR ಎಲ್ಲ ಆಗಿದೆ. ಆದರೂ ಕೂಡ ಅವರನ್ನು ಜೈಲಿಗೆ ಕಳಿಸಿಲ್ಲ ಮತ್ತು ಶಿಕ್ಷಣ ಆಗಿಲ್ಲ. ಈ ಕೂಡಲೇ ಈ ಪಂಚಪೀಠದಿಂದ ನಾವು ಸಂದೇಶ ಕೊಡ್ತಾ ಇದ್ದೀವಿ, ಈ ಕೂಡಲೇ ಅವರನ್ನು ಬಂಧಿಸಿ 198 ಕೋಟಿಯಲ್ಲಿ ಮಿಸ್ಅಪ್ರೋಪ್ರಿಯೇಷನ್ ಆಗಿರ್ತಕ್ಕಂಥ ಪ್ರತಿಯೊಂದು ಪೈಸವನ್ನು ಬಡ್ಡಿ ಸಮೇತ ಮುಟ್ಟುಗೋಲು ಹಾಕ್ಕೊಂಡು ಅವರನ್ನು ಏನು ದೌರ್ಜನ್ಯ ಕೇಸ್ ಅಡಿಯಲ್ಲಿ ಅವರನ್ನು ಕೇಸ್ ಮಾಡಿ ಅವರಿಗೆ ಜೈಲಿಗೆ ಕಳಿಸಬೇಕು, ಅದನ್ನು ಅವನ್ನ ವಸೂಲಿ ಮಾಡಬೇಕು ಅಂತ ಹೇಳ್ತೀವಿ. ಅದು 15 ದಿವಸದಲ್ಲಿ ಇದು ಆಗಲಿಲ್ಲ ಅಂತಂದರೆ ನಾವು ಪಂಚಪೀಠದಿಂದ ಧರಣಿಯನ್ನು ಮಾಡುತ್ತೇವೆ, ಹೋರಾಟಗಳನ್ನು ಮಾಡುತ್ತೇವೆ ಅಂತೇಳಿ ತಿಳಿಸ್ತೇವೆ.